ಹಾಯ್ ಎಲ್ಲರಿಗೂ ಆ್ಯಂಡ್ welcome back. ತುಂಬಾ ರುಚಿಯಾದ ಬೇಕರಿ ಶೈಲಿಯ ಬೆಣ್ಣೆ ಬಿಸ್ಕೆಟ್ ಮನೇಲೇ ಮಾಡ್ಬೋದು. ಮೈದಾ ಅಥವಾ ಅವನ್ ಬಳಸ್ದೇನೆ ಕೇವಲ 3 ಸಾಮಗ್ರಿಗಳನ್ನ ಬಳಸಿ ತುಂಬಾ ಈಸಿಯಾಗಿ ಮಾಡ್ಬೋದು. ಬನ್ನಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ಗೆ ಅರ್ಧ ಕಪ್ಪಷ್ಟು ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 1/4 ಕಪ್ಪಷ್ಟು ಸಕ್ಕರೆ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಸಕ್ಕರೆ ಪುಡಿ ಜಾಸ್ತಿ ಹಾಕ್ಕೊಳ್ಬೋದು. ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ನೀವು ಸ್ಪೂನ್ ಸಹಾಯದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೋದು. ಯಾವ ರೀತಿ ಅದು ಮಿಕ್ಸ್ ಆಗಬೇಕು ಅಂದರೆ ಒಂದು ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಂದರೆ ಸಕ್ಕರೆನೂ ಬೆಣ್ಣೆನೂ ಚೆನ್ನಾಗಿ ಕಲಸಿ ಅದು ಹೊಂದ್ಕೊಂಡು ಕ್ರೀಮಿಯಾಗಿ ನಿಮಗೆ ಐಸ್ ಕ್ರೀಮ್ ಎಲ್ಲ ಇರುತ್ತಲ್ಲ ಆ ರೀತಿ ಕ್ರೀಮಿಯಾಗಿ ಬರಬೇಕು. ಅಲ್ಲಿ ತನಕ ನೀವು ಕಲಿಸ್ಕೊಳ್ಳಿ. ನಂತರ ಇದಕ್ಕೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಮೊದಲೇ ಹೇಳ್ದಂಗೆ ನಾನಿಲ್ಲಿ ಮೈದಾ ಹಿಟ್ಟಿನ ಬದಲಿಗೆ ಗೋಧಿ ಹಿಟ್ಟನ್ನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಈ ರೀತಿ ಕಲಿಸ್ಕೊಳ್ಬೇಕು. ಕಲಿಸ್ಬೇಕಾದ್ರೆ ನೀವು ಒಂದು ಚಿಟಿಕೆ ಉಪ್ಪನ್ನ ಸೇರಿಸಿ ಹಿಟ್ಟನ್ನ ನೋಡಿ ಈ ರೀತಿ ಕಲಿಸ್ಕೊಳ್ಬೇಕು. ಜಾಸ್ತಿ ನೀವು ಚಪಾತಿಗೆ ಹಿಟ್ಟನ್ನು ನಾದ್ತೀರಲ್ಲ ಆ ರೀತಿ ನೀವು ನಾದಕ್ಕೆ ಹೋಗಬಾರ್ದು. ಜಸ್ಟ್ ನಿಮಗೆ ಗೋಧಿ ಹಿಟ್ಟು ಬೆಣ್ಣೆ ಹಾಗೂ ಸಕ್ಕರೆ ಜೊತೆ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ನಂತರ ಇದನ್ನು ನಾದಕ್ಕೆ ಹೋಗಬೇಡಿ ಹಾಗೂ ಹಿಟ್ಟನ್ನು ತುಂಬ ಹೊತ್ತು ಇಡೋ ಅವಶ್ಯಕತೆಯೂ ಇಲ್ಲ. ಈ ರೀತಿ ಆದಮೇಲೆ ಹಿಟ್ಟು ರೆಡಿ ಆದಮೇಲೆ ಸಣ್ಣ ಸಣ್ಣ ಉಂಡೆಗಳಾಗಿ ತಗೊಂಡು ಅದನ್ನು ಈ ರೀತಿ ಚಪ್ಪಟೆ ಮಾಡ್ಕೊಳ್ಬೇಕು. ತುಂಬ ತೆಳು ಆಗಬಾರ್ದು, ಹಾಗೆ ತುಂಬ ದಪ್ಪ ಕೂಡ ಇರಬಾರ್ದು. ಇನ್ನು ಬೇಕ್ ಮಾಡೋದಕ್ಕೆ ನಾನೊಂದು ಸ್ಟೀಲ್ ಪ್ಲೇಟ್ ತೊಗೊಂಡಿದ್ದೀನಿ. ಅದಕ್ಕೆ ಬಟರ್ ಪೇಪರ್ನ ಇಟ್ಕೊಂಡಿದ್ದೀನಿ. ಇನ್ ಕೇಸ್ ಬಟರ್ ಪೇಪರ್ ಇಲ್ಲ ಅಂತಂದರೆ ನೀವು ಅದಕ್ಕೆ ಎಣ್ಣೆ ಅಥವಾ ತುಪ್ಪನ ಸವರ್ಕೊಳ್ಬೋದು. ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ಅದನ್ನು ಸ್ವಲ್ಪ ಚಪ್ಪಟೆ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಬೇಕಾಗತ್ತೆ. ಮೊದಲೇ ನಾನು ಒಂದು ಕಡಾಯಿನ ಬಿಸಿ ಮಾಡೋಕ್ಕಿಟ್ಟಿದ್ದೆ. ಇದರಲ್ಲಿ ನಾವು ಪ್ಲೇಟ್ನ ಇಟ್ಟು ಮುಚ್ಚಳ ಮುಚ್ಚಿ ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಒಂದು 30 ನಿಮಿಷಗಳ ಕಾಲ ನಾವು ಬೇಕ್ ಮಾಡ್ಕೊಳ್ಬೇಕಾಗತ್ತೆ. ಇನ್ ಬಿಟ್ವೀನ್ ನೀವು ತೆಗೆದು ಕೂಡ ನೋಡ್ಬೋದು ಬೇಕಾಗಿದೆಯಾ ಇಲ್ವಾ ಅಂತ. ಈಗ ಅಂದಾಜು 30 ನಿಮಿಷ ಆಗಿದೆ ಹಾಗೂ ಬಿಸ್ಕೆಟ್ ಕೂಡ ತುಂಬ ರೆಡಿ ಆಗಿದೆ. ನೋಡಿ, ನಾವಿಲ್ಲಿ ಮೈದಾ ಬದಲಿಗೆ ಗೋಧಿ ಹಿಟ್ಟನ್ನ ಬಳಸಿದ್ದೀವಿ. ಆದ ಕಾರಣ ನಿಮಗೆ ಬಿಸ್ಕೆಟ್ ಸ್ವಲ್ಪ ಬ್ರೌನ್ ಕಲರಲ್ಲಿ ಬಂದಿದೆ. ಮೈದಾ ಉಪಯೋಗ ಮಾಡಿದಿದ್ರೆ ವೈಟ್ ಕಲರಲ್ಲಿ ಬರುತ್ತೆ. ಅದಲ್ಲದೆ ಇದರ ಟೇಸ್ಟ್ ಏನು ನಿಮಗೆ ಡಿಫ್ರೆನ್ಸ್ ಅನಿಸಲ್ಲ, ನಿಮಗೆ ಎರಡು ಒಂದೇ ಥರ ಟೇಸ್ಟ್ ಅನಿಸುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಮುಂದಿನ ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Stay tune, stay connected and thank you for watching.